ఏమంటే ఏంటి మరి నా బిడ్డ మళ్ళీ ఇచ్చానే యాదకు.
ಸಾಮಾನ್ಯ ಮಹಿಳೆಗೆ ಮೀಸಲಾದ ಅಧ್ಯಕ್ಷ ಸ್ಥಾನಕ್ಕೆ ಜಯಮ್ಮ ಮಾತ್ರವೇ ನಾಮಪತ್ರ ಸಲ್ಲಿಸಿದ ಕಾರಣ ಚುನಾವಣಾ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ chelur ತಹಸೀಲ್ದಾರ್ ಶ್ರೀನಿವಾಸಲು ನಾಯ್ಡು ಅವರು ಜಯಮ್ಮ ಅವರು ಮುಂದಿನ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದ್ದಾರೆ. ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದಂತೆ ಅವರ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿ ನೂತನ ಅಧ್ಯಕ್ಷರಿಗೆ ಹೂಹಾರ ಹಾಕಿ ಸಂಭ್ರಮಿಸಿದ್ದಾರೆ. ಈ ವೇಳೆ ನೂತನ ಅಧ್ಯಕ್ಷರು ಮಿಂಚನಹಳ್ಳಿ ಜಯಮ್ಮ ಅವರು ಮಾತನಾಡಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಆರ್ ಟಿ ಪ್ರಸಾದ್ ರೆಡ್ಡಿ ಹಾಗೂ ಶಾಸಕ ಬಿ ಎನ್ ರವಿಕುಮಾರ್ ಅವರ ಸಹಕಾರದಿಂದ ಹಾಗೂ ಸದಸ್ಯರ ಸಹಕಾರದಿಂದ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷಾತೀತವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳುತ್ತೇನೆ, ಎಲ್ಲಾ ಸದಸ್ಯರು ಅಧಿಕಾರಿಗಳು ಸಹಕರಿಸಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರು ಆರ್ ಟಿ ಪ್ರಸಾದ್ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ನಂದವನ ಶ್ರೀರಾಮರೆಡ್ಡಿ, ಉಪಾಧ್ಯಕ್ಷ ಭಾಗ್ಯಮ್ಮ ರಾಮಾಂಜನೇಯ, ಬಳ್ಳಾರಿ ನರಸಿಂಹ, ಅನಿಲ್ ಕುಮಾರ್, ಶ್ರೀನಾಥ್ ರೆಡ್ಡಿ, ನರೇಶ್ ಎಂಎಸ್ ಸೇರಿದಂತೆ ಇತರರು ಹಾಜರಿದ್ದರು. chelur ತಾಲೂಕಿನ ಚಿಲಕಲನೇರ್ಪು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಮಿಂಚನಹಳ್ಳಿ ಜಯಮ್ಮ ಅವರನ್ನ ಸದಸ್ಯರು, ಪಿಡಿಒ ಮುಖಂಡರು ಸೇರಿದಂತೆ ಬೆಂಬಲಿಗರು ಅಭಿನಂದಿಸಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
ಎಲ್ಲರಿಗೂ ನಮಸ್ಕಾರ. chelur ತಾಲೂಕು ಚಿಲಕಲನೇರ್ಪು ಗ್ರಾಮ ಪಂಚಾಯತಿಗೆ ಹೊಸ ಅಧ್ಯಕ್ಷರಾಗಿ ಶ್ರೀಮತಿ ಜಯಮ್ಮರವರು ಏಕೈಕ ಅಭ್ಯರ್ಥಿಯಾಗಿದ್ದು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ ಎಂದು ಜಯಮ್ಮರವರನ್ನು ಘೋಷಿಸಲಾಗಿದೆ. ಉಪಾಧ್ಯಕ್ಷರ ಹತ್ರ.
ಕಟ್ಟೆ ಕಟ್ಟೆ ಕಟ್ಟೆ.
ಅಕ್ಕ ಅಕ್ಕ ಈ ಪಕ್ಕ ಸುಡುತ್ತೆ.
ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ನಮ್ಮ ಭಾಗ್ಯಮ್ಮ ಅವರು ಅಧ್ಯಕ್ಷರಾಗಿದ್ದರು. ನಾನು ಹೀಗೆ ಹೇಳ್ಕೊಂಡು ಬರ್ತಾರೆ. ಯಾವುದೇ ಇವತ್ತು ಯಾವುದೇ ಊರಿನ ಸಮಸ್ಯೆ ಇರಲಿ ತಗೊಂಡು ಬಂದಿದೆ. ಮುಂದೆಯೂ ನಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ಯಾವುದೇ ಹುದ್ದೆಯಲ್ಲಿ ಏನೇ ನಡೀತಾ ಇರಲಿ, ಯಾರಾದರೂ ಮುಕ್ತವಾಗಿ ಕಂಪ್ಲೇಂಟ್ ಮಾಡ್ಬೋದು. ಮೇಲ್ಪಟ್ಟ ಅಧಿಕಾರಿಗಳು PDO ಸ್ವಲ್ಪ ಇದು ಒಂದು ಒತ್ತಡ, ಪೊಲೀಸ್ ಸ್ಟೇಷನ್ ಒತ್ತಡ, ಸ್ವಲ್ಪ ಅವರವರು ಫೋನ್ ತೆಗಿಯಲ್ಲ, ಅದು ಇದು ಹೇಳ್ತಾ ಇದ್ದಾರೆ, ಸ್ವಲ್ಪ ಕಾಪಾಡಿ. ಆದ್ರೂ ಆದ ಮಟ್ಟಿಗೆ ನಮಗೆ ಸಹಕರಿಸಿ ಬಂದಿದ್ದಾರೆ. ಇನ್ನು ಮುಂದೆನೂ ನಮ್ಮ ಗುರುಗಳಾದಂಥ ಜಯಣ್ಣ ಇದ್ದಾರೆ. ಎಲ್ಲ ನಮ್ಮ ಸದಸ್ಯರು ಎಲ್ಲ ಆಫೀಸರ್ಗಳಾಗಲಿ ಯಾವುದೇ ಆಗಲಿ ನಡೀತದೆ, ಸ್ವಲ್ಪ ಜಾಗರೂಕರಾಗಿ ಕೆಲಸ ಮಾಡಬೇಕು ಗ್ರಾಮ ಪಂಚಾಯತ್ ಹೇಳ್ತಾ ನಾನು ಅವಕಾಶ.
వేస్తారు.
ವೈಸ್ ಪ್ರೆಸಿಡೆಂಟ್ కనపడిచారు నరేష్.
ఓ ఫ్లాగ్ వద్దా?
నరేష, నరేష్, ఈ పక్క చూడు నరేష.
చూడు చూడు చూడు, అవడం లేదు చెప్పు రంగోమని. పేపర్లో వచ్చే విచారాలు కొన్ని విచారాలు చాలా ఉంటాయప్ప స్టోరీలో.
ಈ ದಿನ ಸಾಂಪ್ರದಾಯದಂತೆ ಹಿಂದಿದ್ದಂಥ ಅಧ್ಯಕ್ಷರು ಅವರ ಒಡಂಬಡಿಕೆಯ ವಿಚಾರವಾಗಿ ರಾಜೀನಾಮೆ ನೀಡಿದ್ದು, ಇವತ್ತು ಬೆಂಕಿನಹಳ್ಳಿ ಗ್ರಾಮದ ಶ್ರೀಮತಿ ಜಯಮ್ಮನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮುಂದಿನ ಏನಿನ್ನ ಪೂರ್ಣ ಅವಧಿಗೆ ಅವ್ರ ಮುಂದಿರತಕ್ಕಂಥ ಸವಾಲುಗಳನ್ನು ಎದುರಿಸಿ ಈ ಒಂದು ಗ್ರಾಮ ಪಂಚಾಯತಿಯನ್ನು ಹಿಂದಿನ ಅಧ್ಯಕ್ಷರುಗಳು ಭಾಳ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಮುಂದೆ ಸಹ ಇವರು ಎಲ್ಲರ ಸಹಕಾರದೊಂದಿಗೆ, ಗ್ರಾಮದ ಜನರ ಸಹಕಾರದೊಂದಿಗೆ ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು ಅಂತ ಅವರಲ್ಲಿ ಕೋರ್ತಾ, ಅದಾದ ಮೇಲೆ ಭಗವಂತ ಅವ್ರಿಗಿನ್ನೂ ಒಳ್ಳೆಯ ಮಾರ್ಗದರ್ಶನ ಹಾಗೂ ಅಧಿಕಾರ ಇರುವ ಸಮಯದಲ್ಲಿ ಗ್ರಾಮಕ್ಕೆ ಒಳ್ಳೆಯ ಕೆಲಸ ಮಾಡಿ ಒಳ್ಳೆಯ ಹೆಸರನ್ನು ಗಳಿಸಲಿ ಅಂತ ನಾನು ಸಹ ಹಾರೈಸ್ತಾ, ಭಗವಂತ ಅವ್ರಿಗೆ ಆರೋಗ್ಯ ಆಯುಸ್ಸು ನೀಡಲಿ, ಇನ್ನೂ ಒಳ್ಳೆಯ ಪದವಿ ನೀಡಲಿ ಅಂತ ದೇವ್ರನ್ನ ಹಾರೈಸ್ತೀನಿ. ಇದ್ರ ಜೊತೆಗೆ ಇವತ್ತು ಇಲ್ಲಿ ನಮ್ಮ ಹೆಚ್ಚಿನ ಜನ ಶಾಸಕರಾದಂಥ ಸನ್ಮಾನ್ಯ ರವಿಕುಮಾರ್ ಅವರ ಇವರಾಗಿದ್ದು, ಫಾಲೋಯಿಂಗ್ ಆಗಿದ್ದು, ಇವರು ಸಹ ಇವತ್ತು ಎಲ್ಲರೂ ಸಹಕಾರದಿಂದ ಈ ಸಾಮವೇದ ಎಲ್ಲರೂ ಸಹಕಾರದಿಂದ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೂ ಗ್ರಾಮದ ಜನತೆಯ, ಪಂಚಾಯಿತಿ ಜನತೆಯ ಪರವಾಗಿ ಹಾಗೂ ಹೋಬಳಿಯ ಪರವಾಗಿ ಈ ಸದಸ್ಯರಿಗೆ ಹೆಚ್ಚಿನ ಒಂದು ಇದು ಸಿಗಲಿ, ಒಳ್ಳೆಯ ಮಾರ್ಗದಲ್ಲಿ ನಡೆಸ್ಕೊಂಡು ಹೋಗಲಿ ಅಂತ ಈ ಪಂಚಾಯಿತಿಯಲ್ಲಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.